ಶ್ರೀ ಗೋವಿಂದಾಯ ನಮಃ. ಈ ಒಂದು ನಾಗಮಂಗಲ ಚಿಕ್ಕಗುಂಡಲ್ ಪಂಚಾಯತ್ ನಾಗಮಂಗಲ ಗ್ರಾಮದಲ್ಲಿ ಸುಮಾರು 3 ತಿಂಗಳ ಮುಂಚೆ ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು 3 ತಿಂಗಳ ಮುಂಚೆ ನಮ್ಮ ಡಿ ಸೋಮಪ್ಪ ಮತ್ತು ನಮ್ಮ ಪ್ರಧಾನ ಅರ್ಚಕರಾದಂತಹ ಹೇಮ್ ಕುಮಾರ್ ಅವರ ಒಂದು ಸಮಗ್ರ ನೇತೃತ್ವದಲ್ಲಿ ಹೊಸದಾಗಿ ಗರುಡವಾಹನ ಮತ್ತು ಉತ್ಸವ ವಿಗ್ರಹಗಳನ್ನು ಮಾಡಿಸಿದ್ದು, ಈ ಒಂದು ಧ್ವಜಸ್ತಂಭ ಕಲ್ಯಾಣೋತ್ಸವ ಬಹಳ ವಿಜೃಂಭಣೆಯಿಂದ ಮಾಡಿರ್ತೀವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದಂಥ, ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಸಹ ಬಂದು ಭೇಟಿ ನೀಡಿರುತ್ತಾರೆ. ಈಗ ವೈಕುಂಠ ಏಕಾದಶಿ ಒಂದು ಪ್ರಯುಕ್ತ ನಮ್ಮ ನಾಗಮಂಗಲ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಸೇರಿ ನಮ್ಮ ಅರ್ಚಕರಾದಂಥ ಹೇಮಕುಮಾರ್ ಮತ್ತು ನಮ್ಮ ವಿಜಯ್ ಕುಮಾರ್ ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ ಈ ಒಂದು ವೈಕುಂಠ ಏಕಾದಶಿಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿರುತ್ತೇವೆ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿಯಾಗಿ ಈ ಒಂದು ಗ್ರಾಮ ಯಾವುದೇ ಒಂದು ತಂಟೆ ತಕರಾರಿಲ್ಲದೆ ಸಮೃದ್ಧಿಯಾಗಿ ಗ್ರಾಮ ಮತ್ತು ಪಂಚಾಯತಿ ಮತ್ತು ತಾಲೂಕು ಎಲ್ಲರೂ ಈ ಒಂದು ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ಏಡ್ಕೊಂಡ್ಲ ವೆಂಕಟರಮಣ ಸ್ವಾಮಿ ಒಳ್ಳೆಯದು ಮಾಡಲಿ ಅಂತ ಆಶಿಸುತ್ತಾ ಈ ಒಂದು ನಾಲ್ಕು ಮಾತನ್ನಾಡಲು ಅವಕಾಶ ಅಂತ ತಮ್ಮೆಲ್ಲರಿಗೂ ವಂದಿಸುತ್ತಾ.
ಪಿಚ್ಚಗುಂಟ್ಲಹಳ್ಳಿ ಗ್ರಾಮ ಪಂಚಾಯತ್ಗೆ ಸೇರಿದ ನಾಗಮಂಗಲ ಗ್ರಾಮದ ವೈಕುಂಠ ವಿಜೃಂಭಣೆಯಿಂದ ಗ್ರಾಮಸ್ಥರೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ.
ನಾನಾ ಪಂಚಾಯತ್
ಆ ಏಡುಕೊಂಡಲ ವೆಂಕಟರಮಣ ಸ್ವಾಮಿ ಎಲ್ಲರಿಗೂ ಆರ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ನಾನು ಇದ್ರ ಮುಖಾಂತರ ಬೇಡ್ಕೊಂತೀನಿ.
అదే కదా మళ్ళీ మాట్లాడేది.